ಈ ಸಿನಿಮಾ ಲಾಂಚ್ ಮಾಡೋ ಅಂತ ಬಂದಾಗ ಪ್ರೊಡ್ಯೂಸರ್, ಡೈರೆಕ್ಟರ್ ಅಂದ್ರೆ ಸರಿ ಮಾಡಿ ಅಂತ ಹೇಳಿದೆ. ನನಗೆ ಇವತ್ತಿನವರೆಗೂ, ಈ ಕ್ಷಣದವರೆಗೂ ಈ ಪಿಕ್ಚರ್ ಕತೆ ABCD ಕೂಡ ನನಗೆ ಗೊತ್ತಿಲ್ಲ. ನಾನು ಕೇಳಿಲ್ಲ ಇದು, ನನಗೆ ಏನೂ ಗೊತ್ತಿಲ್ಲ. ಜಸ್ಟ್ ಒಂದು ಮುಹೂರ್ತಕ್ಕೆ ಹೋಗಿದ್ವಿ. I think ಒಂದು 10-15 ಡೇಸ್ ಬ್ಯಾಕ್ ಒಂದು ಗಣೇಶನ, ಪಂಚಮುಖಿ ಗಣೇಶನ ದೇವಸ್ಥಾನದಲ್ಲಿ ಮಾಡಿದ ಅರ್ಲಿ ಇನ್ the morning. So ನಾವೆಲ್ಲ ಹೋಗಿದ್ವಿ, ಫ್ಯಾಮಿಲಿ ಮೆಂಬರ್ಸ್ ಬರಕ್ಕೆ ಹೇಳಿದೆ ಅಷ್ಟೇ. ಜಸ್ಟ್ ಪ್ರೆಸ್ನವ್ರು ಪಾಪ ಯಾರು, ಯಾಕಂದ್ರೆ ಅಷ್ಟೊತ್ತಿಗೆ ಅರ್ಲಿ ಮಾರ್ನಿಂಗ್ ಪಾಪ ಬರೋಕ್ಕೆ ಎಲ್ರಿಗೂ ಇದಾಗ್ಬೋದು. ಟೈಟ್ಲ್ ಲಾಂಚ್ ಮಾಡೋ ದಿವಸ ವಿಲ್ ಒಂದು ಇದನ್ನ ಮಾಡೋಣ, ಎಲ್ಲರನ್ನು ಕರೆದು ಒಂದು ಅವರೊಂದು ಒಂದು ಇದನ್ನ ಕೇಳೋಣ, ನಾವು ಒಂದು ಸಂತೋಷನ ಹಂಚ್ಕೊಳ್ಳೋಕೆ ಒಂದು ಅವಕಾಶ ಅಂತ ಹೇಳಿ ಹೇಳ್ತಾರೆ. So today this is the dais ಇವತ್ತು ಮಾಡಿರೋದು. ಹೀಗಾಗಿ ಇವತ್ತು ಬಂದಿದ್ದೀವಿ. ಇವತ್ತು ಟೈಟಲ್ ರಾಶಿ ಅಂತ ಇಟ್ಟಿದ್ದಾರೆ. ಒಳ್ಳೇದಾಗ್ಲಿ ನಮ್ಮ ಅಖಿಲೇಶ್ ಪ್ರೊಡ್ಯೂಸರ್ಗೆ ಮತ್ತೆ ವಿಜಯ್ ಆಸ್ ಎ ಡೈರೆಕ್ಟರ್ ಮತ್ತೆ ಎಲ್ಲ ನಮ್ಮ DOP, ಎಲ್ಲ ತಂಡದವ್ರಿಗೆ. ಮೇಲಾಗಿ ಇವತ್ತು ಹಿರಿಯ ನಮ್ಮ ಪೊಲೀಸ್ ಅಧಿಕಾರಿಗಳಿದ್ದಾರೆ. ನನ್ನ ಫ್ರೆಂಡ್ ಚಂದ್ರಶೇಖರ್ ಇವ್ ಹೋದ್ರಲ್ಲ ಈಗ. ಸೊ ಇದು ಆಲ್ಸೋ ಕರಿಸುಬ್ಬು, ನಾನು ಬಹಳ ವರ್ಷಗಳ ಒಂದು 35, 36, 36 ವರ್ಷ ಹೆಚ್ಚು ಕಮ್ಮಿ ಗುಡ್ ಫ್ರೆಂಡ್ಸ್. ಅವಾಗೆಲ್ಲ ನಮಗೆ ಡಬ್ಬಿಂಗ್ ಹೋಗಕ್ಕೆ ಮುಂಚೆ ಫಸ್ಟ್ ನಾವು ಶೂಟಿಂಗ್ ಎಲ್ಲ ಮಾಡಿ ಇದನ್ನ ಕಟ್ ಮಾಡ್ಬೇಕಾದ್ರೆ ಮ್ಯಾಗ್ನೆಟಿಕ್ ಟೇಪು ಕರಿಸುಬ್ಬು ಏನ್ ಡಿಮ್ಯಾಂಡು ಡಿಮ್ಯಾಂಡ್ ಅವಾಗ ಎಲ್ಲಾ ಪ್ರೊಡ್ಯೂಸರು ಡೈರೆಕ್ಟ್ರು. ಕರಿಸುಬ್ಬ ಮ್ಯಾಗ್ನೆಟಿಕ್ ಟೇಪ್ ಕೊಟ್ರೆ ನಮಗಲ್ಲಿ ಮುಂದಿನ ಕೆಲಸ ಎಡಿಟಿಂಗ್ ರೂಮಲ್ಲಿ ಕೆಲಸ ಶುರು ಆಗೋದು, ಆಮೇಲೆ ಡಬ್ಬಿಂಗ್ ಹೋಗ್ಬೇಕು. ನಾನು ಎಷ್ಟು ಸಲ ಗೋಳಿಕೊಂಡಿದ್ದೀನಿ, ಸುಬ್ಬು ಕೊಡಮ್ಮ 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 ಪ್ಲೀಸ್ ಅಂತ ಹೇಳಿದ್ದೆ. So we all so good friends and ಕರಿಸುಬ್ಬನು ಈ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. ಈಗ ಮುಖ್ಯವಾಗಿ ಹೇಳೋದಂದ್ರೆ, ತಾವೆಲ್ಲ ಮಾಧ್ಯಮದವರು ಇಷ್ಟು ವರ್ಷಗಳ ಕಾಲ ನಮ್ಮ ಹಳೆಯ ಸ್ನೇಹಿತರಿದ್ದಾರೆ, ನಮ್ಮ ವಾಸು ಅವರಿದ್ದಾರೆ, ಸೀನಿಯರ್ ಮೋಸ್ಟ್ ಜರ್ನಲಿಸ್ಟು, ಎಲ್ಲ ನನ್ನ ಆತ್ಮೀಯ ಸಹೋದರೆಲ್ಲ ಮಾಧ್ಯಮದವರೆಲ್ಲರೂ. ನೀವುಗಳು ಇಷ್ಟು ವರ್ಷಗಳ ಕಾಲ ನನ್ನನ್ನು ಹೆಂಗೆ ನೀವು ಒಂದು ಆಶೀರ್ವಾದ ಮಾಡಿದಿರ, ನನಗೆ ಒಂದು ಪ್ರೀತಿ ತೋರಿಸಿದ್ರ, ನನ್ನ ಬೆಳೆಸಿದಿರ. ಇವತ್ತು ನನಗೆ ಅದೇ ಅಷ್ಟೇ ಆಶೀರ್ವಾದ, ಬ್ಲೆಸ್ಸಿಂಗ್ಸ್ ನಿಮ್ಮದಿದೆ. ನಿಮಗೆಲ್ಲ ಗೊತ್ತಿದೆ ನಾನು because ಯಾಕಂತ ಹೇಳಿದ್ರೆ ನಾವೆಲ್ಲ ಏನಂದ್ರೆ ವಿತೌಟ್ ಎನಿ ಗಾಡ್ ಫಾದರ್ ನಾವು ಇಂಡಸ್ಟ್ರಿಗೆ ಬಂದವರು ನಾವು, without any godfather. So it is only ನಿಮ್ಮಗಳ ಒಂದು ಪ್ರೀತಿ, ವಿಶ್ವಾಸ, ಕರ್ನಾಟಕ ರಾಜ್ಯಾದ್ಯಂತ ಜನಗಳ ನಮ್ಗೆ ಇಟ್ಟಿರೋ ಒಂದು ಆಶೀರ್ವಾದ, ಅವರ ಕೃಪೆ ಅದೆಲ್ಲ. ಸೊ ಇದೆಲ್ಲ ಸೇರ್ಕೊಂಡು ಇವತ್ತಿನವರೆಗೂ ಸ್ಟಿಲ್ ನಾನು ಚಿತ್ರರಂಗದಲ್ಲಿ ಇನ್ನೂ ಇದ್ದೀನಿ. ರಾಜಕೀಯ ಒಂದ್ ಕಡೆ ಇದ್ರು ಕೂಡ ಬಟ್ I can, ನನ್ನ ಚಿತ್ರರಂಗ that is the main ನನಗೆ. ಅದೇ ನನಗೆ, ಯಾಕಂದ್ರೆ ಅದೇ ನನ್ನ ವೃತ್ತಿ. ರಾಜಕೀಯ ಬಂದಿದ್ದು ನನಗೊಂದು ಆಕಸ್ಮಿಕ ಅಷ್ಟೇ. ನಾನು ಬಂದಿದ್ದು ರಾಜಕೀಯದಲ್ಲಿ ಎಂಟರ್ ಆಗಿದ್ದು, MP ಆಗಿದ್ದು, ಇವೆಲ್ಲ ಒಂದು ಆಕಸ್ಮಿಕ ಆಯ್ತು. ಮತ್ತೆ ಅಷ್ಟೇ ನಾವು ಇದು ಮಾಡೋದು ತಿಳ್ಕೊಂಡಿದ್ದೀನಿ. ಇವತ್ತು ಇದ್ದೀನಿ, ಇಲ್ಲ ಅಂತ ಹೇಳಲ್ಲ. ಆದರೆ ಇವತ್ತು ಈ ಸಿನಿಮಾಗೆ ನೀವೆಲ್ಲ ಬಂದಿರೋದು ಬಹಳ ಸಂತೋಷ ಆಗಿದೆ ನಿಮ್ಮನ್ನ ಭೇಟಿಯಾಗಿದ್ದಕ್ಕೆ.
ಈ ತಂಡದ ಮೇಲೆ ಡೈರೆಕ್ಟರ್, ಪ್ರೊಡ್ಯೂಸರ್ ಆಗಲಿ, ನನ್ನ ಮಗ ಆಗಲಿ, ಪ್ಲಸ್ ಹೀರೋಯಿನ್, I think ಎಲ್ಲರೂ ಇದ್ದಾರೆ. ಸೊ ಆನ್ this ಡಯಸ್ ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡೋದಿಷ್ಟೇ, ನಿಮ್ಮೆಲ್ಲರ ಒಂದು ಆಶೀರ್ವಾದ, ಬ್ಲೆಸ್ಸಿಂಗ್ಸು ಖಂಡಿತ ಬೇಕು ಅಂತ ಕೇಳ್ಕೊತಿದ್ದೇನೆ. ತಂಡಕ್ಕೆ ಎಲ್ರಿಗೂ ಒಳ್ಳೇದಾಗಲಿ. Thank you very much. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you sir. Karisubbu sir, ತಂದೆಯವರೊಟ್ಟಿಗೆ ಕೆಲಸ ಮಾಡಿದೀರಾ, ಇವಾಗ ನೆಕ್ಸ್ಟ್ ಜನರೇಷನ್ ಜೊತೆ ಕೆಲಸ ಮಾಡ್ತಾ ಇದ್ದೀರಾ, ಸೊ ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಆದಿತ್ಯ ಶಶಿಕುಮಾರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ನನಗೆ ಇಲ್ಲಿ ಬರೋಕೆ ಮೊದಲೇ ಮಾಮ ಹರೀಶ್ ಮನೇಲಿದ್ದಾಗ, ಏ ಬೇಗನೆ ಫಂಕ್ಷನ್ಗೆ ಹೋಗ್ಬೇಕು ಅಂದರೆ, ಏ ಇವತ್ತು ಆದಿತ್ಯನ ಹುಟ್ಟುಹಬ್ಬಪ್ಪ ಶಶಿಕುಮಾರ್, ನನಗೆ ಗೊತ್ತಿಲ್ಲ, ಮಾಮ ಹರೀಶ್ ಹೇಳಿದ್ರು. ಸೊ ನಾನು ಶಶಿ ಹೆಚ್ಚು ಕಡಿಮೆ 35-40 ವರ್ಷದ ಗೆಳೆಯರಾದರು. ಒಂದು ಸಪನ್ ಟೈಮ್ ಶಶಿ ಹೇಳಿದಂಗೆ ನಾನು ಬಿಸಿಯೆಸ್ಟ್ ಬಿಸ್ನೆಸ್ ಮ್ಯಾನ್ ಕನ್ನಡ ಇಂಡಸ್ಟ್ರಿನಲ್ಲಿ. ಮ್ಯಾಗ್ನೆಟಿಕ್ ಟೇಪ್ಸು ಸಪ್ಲೈ ಮಾಡ್ತಿದ್ದೆ. ಬಹುಶಃ ಶಶಿ ಆ ಕಾಲದಲ್ಲಿ ಮ್ಯಾಗ್ನೆಟಿಕ್ ಟೇಪ್ಸ್ ಇದ್ದಂಥ ಕಾಲದಲ್ಲಿ ಎಷ್ಟು ಪಿಕ್ಚರ್ ಆ್ಯಕ್ಟ್ ಮಾಡಿದರು ಹೀರೋ ಆಗಿ, ಅಷ್ಟು ಪಿಕ್ಚರ್ಗೂ ನಾನೇ ಸಪ್ಲೈ ಮಾಡಿದ್ದೀನಿ ಟೇಪ್ಸು. ನಾನು 1 ಅವರ್ 2 ಅವರ್ಸ್ ಲೇಟ್ ಆದರೆ ನನಗೆ ಬೈಗಳ ತಪ್ಪಿತ್ತಲ್ಲ. ನಾನು ಸಿಂಕ್ ಮಾಡಿ ಸೌಂಡ್ ನೋಡಬೇಕು, ನೀನು ತರ್ತಾ ಇಲ್ಲ ಟೇಪು, ಓ ಅಂತ ಕೂಗಳೋದು ಬಂದ ತಕ್ಷಣ. ಸೊ ಒಳ್ಳೆ ಫ್ರೆಂಡ್ಸು. ಅನ್ಫಾರ್ಚುನೇಟ್ಲಿ ಶಶಿ ಜೊತೆ ಒಂದೇ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕ್ಕಾಗಿಲ್ಲ. ನಾನು ಆವಾಗಲೂ ಆ್ಯಕ್ಟ್ ಮಾಡ್ತಾ ಇದ್ರು ಯಾವುದೂ ಮಾಡಲಿಲ್ಲ. ಸಾಯಿ ಪ್ರಕಾಶ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರು ಶಶಿ ಜೊತೆ ಮಾಡಲಿಲ್ಲ. ಇವತ್ತು ಅವ್ರ ಮಗನ ಜೊತೆ ಆ್ಯಕ್ಟ್ ಮಾಡುವಂಥ ಒಂದು ಅವಕಾಶನ ನಮ್ಮ ಕಿರಿಯ ಮಿತ್ರ ವಿಜಯ್ ಪಾಳೆಗಾರ್ ತುಂಬ ದಿನದಿಂದ ಹೇಳೋರು, ಒಂದು ಒಳ್ಳೆ ಕ್ಯಾರೆಕ್ಟರ್ ಬರ್ದಿದ್ದೀನಿ ಸುಬು ಸರ್ ನಿಮಗೆ, ಸುಬು ಸರ್ ನಿಮಗೆ ಅಂತ. ಅದು ಇವತ್ತು ಕೈಗೂಡ್ತಾ ಇದೆ. ಜಯವಾಗಲಿ, ಶುಭವಾಗಲಿ ಇಡೀ ರಾಶಿ ತಂಡಕ್ಕೆ. ನಮಸ್ಕಾರ.
Thank you Karisubbu sir. ದಯಮಾಡಿ ತಮ್ಮ ಮೂವರು ಕೂತ್ಕೊಳ್ಬೇಕಾಗಿ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. Thank you sir.